ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, ಆಚಾರ್ಯ ಸ್ಕಲ್ಪ್ಚರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ಗೆಳೆಯರೇ ನೋಡಿ, ಇಂದು jyothishya ವಿಚಾರದಲ್ಲಿ ಪ್ರತಿ ಸರಿ ನಾವು ಕುಂಡಲಿ ವಿಮರ್ಶೆ ಮಾಡಬೇಕಾದ್ರೆ ಕುಂಡಲಿಯಲ್ಲಿರ್ತಕ್ಕಂಥ ಗ್ರಹಗಳು, ದಶಾಭುಕ್ತಿಗಳು, ಗ್ರಹಗಳ ಸಂಯೋಗ, ಯಾವ ಗ್ರಹದ ಬಲ ಇದೆ, ಹೆಚ್ಚು ಬಲ ಇದೆ, ಯಾವ ಗ್ರಹಗಳ ದೋಷ ಇದೆ ಅಂತ ತಿಳ್ಕೊತಾ ಇದ್ವಿ. ಆದರೆ ಪಂಚಾಂಗ ಶುದ್ಧಿ ಅಥವಾ ಜನ್ಮ ದಿನಾಂಕ ಶುದ್ಧಿ, ಜನ್ಮದ ನಾವು ಹುಟ್ಟಿರ್ತಕ್ಕಂಥ ದಿನದಲ್ಲಿ ದಿನದಲ್ಲಿ ಬರ್ತಕ್ಕಂಥ ಪಂಚ ಅಂಗಗಳು ಶುದ್ಧವಾಗಿದೆಯಾ ಅಥವಾ ಪಂಚ ಅಂಗಗಳು ನಮಗೆ ಹುಟ್ಟಿರ್ತಕ್ಕಂಥ ಸಂದರ್ಭಕ್ಕೆ ಸರಿಯಾಗಿ ಒಳ್ಳೆ ಯೋಗ ತಂದು ಕೊಡುತ್ತಾ ಅಂತ ಒಂದು ವಿಚಾರ ಇದು. ಪ್ರತಿಯೊಬ್ಬ ವ್ಯಕ್ತಿನೂ ಹುಟ್ಟಬೇಕಾದ್ರೆ ಒಂದು ಸಮಯಕ್ಕೆ ಸರಿಯಾಗಿ ಒಂದು ತಿಥಿ, ನಕ್ಷತ್ರ, ಯೋಗ, ಕರ್ಣ ಅಂತ ಇರುತ್ತೆ. ಈ ಐದು ಸೇರಿದ್ರೇ ಒಂದು ಪಂಚಾಂಗ ಶುದ್ಧಿ ಆಗ್ತಕ್ಕಂಥದ್ದು. ಆ ಐದು ವಿಚಾರಗಳಿಂದನೇ ಆ ವ್ಯಕ್ತಿಯ ಜೀವನ ನಡೀತಕ್ಕಂಥದ್ದು. ತದನಂತರ ಕುಂಡಲಿ ಕುಂಡಲಿ ಇರ್ತಕ್ಕಂಥ ಗ್ರಹಗಳ ಪರಿಸ್ಥಿತಿ ಮೇಲೇ ನಮಗೆ ವಿಚಾರ ಗೊತ್ತಾಗ್ಬಿಡುತ್ತೆ. ಯಾ ಜಾತಕದಲ್ಲಿ ಬರ್ತಕ್ಕಂಥ ಎಲ್ಲ ಯೋಗಗಳು, ಕೆಟ್ಟ ಫಲಗಳು, ಎಲ್ಲ ಒಟ್ಟಾರೆಯ ಸಾರಾಂಶನೇ ಈ ಒಂದು ಜನ್ಮ ದಿನದ ಪಂಚಾಂಗ ವಿಚಾರ. ಹೇಗೆ ಅದು ಯಾವ ರೀತಿ ಅಂತ ನಾನು ಪ್ರತಿಯೊಂದು ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ನಿಮಗೆ, ನೋಡ್ಕೊಳ್ಳಿ. ಅಂತ ಜಾತಕ ಆಲ್ರೆಡಿ ಇದೆ, ಅವರು ನಿಮ್ಮ ಡೇಟ್ ಆಫ್ ಬರ್ತ್ ನೀವು ನೋಡ್ಕೊಳ್ಳಿ. ನೀವು ಹುಟ್ಟಿರ್ತಕ್ಕಂಥ ಡೇಟ್ ಆಫ್ ಬರ್ತ್ ಸಮಯಕ್ಕೆ ಸಂದರ್ಭವಾಗಿ ನೀವು ಯಾವ ತಿಥಿಯಲ್ಲಿ ಹುಟ್ಟಿದ್ದೀರಾ, ಯಾವ ನಕ್ಷತ್ರದಲ್ಲಿ ಹುಟ್ಟಿದ್ದೀರಾ, ಯಾವ ವಾರದಂದು ಹುಟ್ಟಿದ್ದೀರಾ, ಯಾವ ಯೋಗದಂದು ಹುಟ್ಟಿದ್ದೀರಾ ಹಾಗೂ ಯಾವ ಕರ್ಣ, ತಿಥಿ, ವಾರ, ನಕ್ಷತ್ರ, ಯೋಗ, ಕರ್ಣ, ಈ ಐದು ಪಂಚಾಂಗಗಳು ನಮಗೆ ಬಲವಾಗಿದ್ದರೆ ನಮ್ಮ ಜೀವನನು ಉತ್ತಮ ರೀತಿಯಲ್ಲಿ ಬಲವಾಗಿರುತ್ತದೆ. ಒಳ್ಳೆ ಯೋಗಗಳು, ಒಳ್ಳೆ ಶಕ್ತಿ, ಧನ ಸಂಪಾದನೆ, ಆಯುಷ್ಯು, ಆರೋಗ್ಯ, ಪ್ರತಿಯೊಂದಕ್ಕೂ ಇಲ್ಲಿ ಭಗವಂತ ನಮಗೆ ಈ ಒಂದು ಐದು ಅಂಗಗಳಲ್ಲೇ ಕೊಟ್ಬಿಟ್ಟಿದ್ದಾನೆ. ನೋಡಿ, ಮೊದಲನೇದಾಗಿ ವಾರ, ನಾವು ಯಾವ ವಾರ ಹುಟ್ಟಿರ್ತೀವಿ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗ್ತದೆ. ಇಲ್ಲಿ ಇಲ್ಲಿ ಏಳು ವಾರಗಳನ್ನು ತುಂಬ ಉತ್ತಮನೇ, ಇಲ್ಲಿ ಯಾವುದೇ ವಾರ ಕೆಟ್ಟದು ಅಂತೇನಿಲ್ಲ. ಆದರೆ ನಾವು ಹುಟ್ಟಿರ್ತಕ್ಕಂಥ ವಾರದ ಅಧಿಪತಿ ಜಾತಕದಲ್ಲಿ ಬಲವಾಗಿದ್ದರೆ, ಉತ್ತಮ ಯೋಗದಲ್ಲಿದ್ದರೆ ಖಂಡಿತವಾಗ್ಲೂ ಆಯುಷ್ಯ ಬಲ ಇದ್ದೇ ಇರುತ್ತೆ. ಯಾವುದೇ ಒಬ್ಬ ವ್ಯಕ್ತಿ ಜಾತಕದಲ್ಲಿ ವಾರ, ನಾವು ಹುಟ್ಟಿರ್ತಕ್ಕಂಥ ವಾರ ಅಧಿಪತಿ ಉತ್ತಮ ರೀತಿಯಲ್ಲಿ ಶುಭ ಒಂದು ನಕ್ಷತ್ರದಲ್ಲಿ, ಶುಭ ಸ್ಥಾನದಲ್ಲಿ, ಶುಭ ಗ್ರಹಗಳ ದೃಷ್ಟಿಗೆ ಒಳಪಟ್ಟಿರಬೇಕು, ಪಾಪಗ್ರಹಗಳ ಸಂಯೋಗದಲ್ಲಿರಬಾರದು. ಆ ರೀತಿಯಲ್ಲಿದ್ದಾಗ ಖಂಡಿತವಾಗ್ಲೂ ನಮಗೆ ಉತ್ತಮ ರೀತಿಯಿಂದ ಒಂದು ಆರೋಗ್ಯ, ಆಯುಷ್ಯ ಬಲ ಇದ್ದೇ ಇರುತ್ತೆ. ಸೊ ಇಲ್ಲಿ ವಾರದಿಂದ ನಮಗೆ ಆಯುಷ್ಯ ಬಲ, ವಾರದಿಂದ ಆಯುಷ್ಯ ವಿಚಾರ ಗೊತ್ತಾಗ್ತದೆ. ವಿಶೇಷವಾಗಿ ಮಂಗಳವಾರ, ಶನಿವಾರ, ಭಾನುವಾರ ಕೆಲವೊಂದು ಶುಭ ಕಾರ್ಯಗಳಿಗೆ ನಾವು ಉಪಯೋಗಿಸೋದಿಲ್ಲ. ಆದರೆ ಹುಟ್ಟಬೇಕಾದ್ರೆ ನಾವು ನೋಡ್ಕೊಂಡು ಹುಟ್ಟೋದಿಲ್ಲ. ಸೊ ಹಾಗಾಗಿ ಭಾನುವಾರ, ಮಂಗಳವಾರ, ಶನಿವಾರ ಯಾರೇ ಗ್ರಹ ಯಾವುದೇ ಒಂದು ವ್ಯಕ್ತಿ ಹುಟ್ಟಿದ್ರು ಆ ವಾರದ ಅಧಿಪತಿ, ಫಾರ್ ಎಕ್ಸಾಂಪಲ್ ಶನಿವಾರ ಆದರೆ ಶನಿವಾರದ ಅಧಿಪತಿ ಶನಿಗ್ರಹ ಜಾತಕದಲ್ಲಿ ಒಳ್ಳೆ ಬಲವಾದ ಸ್ಥಾನಗಳಲ್ಲಿದ್ದಾಗ ಅಥವಾ ಗುರುವಿನ ವೀಕ್ಷಣೆಯಲ್ಲಿದ್ದಾಗ ಖಂಡಿತವಾಗ್ಲೂ ಆರೋಗ್ಯ, ಆಯುಷ್ಯದ ವಿಚಾರ ಇರಬಹುದು, ಜೀವನದಲ್ಲಿ ಅಭಿವೃದ್ಧಿ ಅಂತಕ್ಕಂಥ ವಿಚಾರ ಇರಬಹುದು, ಖಂಡಿತವಾಗ್ಲೂ ಉತ್ತಮವಾದಂಥ ಒಂದು ಫಲ ಸಿಕ್ಕೇ ಸಿಗುತ್ತೆ. ಇದು ವಾರದಿಂದ ಸಿಗ್ತಕ್ಕಂಥ ಒಂದು ವಿಚಾರ. ನಂತರ ತಿಥಿ. ನಮಗೆ ತಿಥಿ ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್. ಯಾಕೆಂದರೆ ನಮಗೆ ದುಡ್ಡಿನ ವಿಚಾರ ಸಂಪೂರ್ಣವಾಗಿ ಗೊತ್ತಾಗ್ತಕ್ಕಂಥದ್ದೇ ತಿಥಿಯಿಂದ. ಯಾರ ಜಾತಕದಲ್ಲಿ ಧನಸ್ಥಾನ, ಲಾಭಸ್ಥಾನ, ಕರ್ಮಸ್ಥಾನ ಶುದ್ಧವಾಗಿ ಬಲವಾಗಿರುತ್ತೋ ಅವರಿಗೆ ಸಂಪಾದನೆ ಅಷ್ಟೇ ಚೆನ್ನಾಗಿರುತ್ತೆ. ಅದೇ ರೀತಿಯಾಗಿ ಅದು ಕ್ರಮೇಣ ಲೈಫ್ ಲಾಂಗ್ ನಮಗೆ ಉನ್ನತ ಮಟ್ಟದಲ್ಲೇ ಕುಡ್ಕೊಂಬರ್ಬೇಕು ಅನ್ನೋದಾದರೆ ನಾವು ಹುಟ್ಟುತ್ತಾನೆ ನಮಗೆ ಯಾವ ತಿಥಿಯಲ್ಲಿ ಹುಟ್ಟಿರ್ತೀವೋ ಅದ್ರ ಪ್ರಭಾವ ನಮಗೆ ಲೈಫ್ ಲಾಂಗ್ ಒಳ್ಳೆ ಸಂಪಾದನೆ ಕೊಡುತ್ತೆ, ಒಳ್ಳೆ ಧನಯೋಗನ ಕೊಡುತ್ತೆ. ಉದಾಹರಣೆಗೆ ಶುಕ್ಲ ಪಕ್ಷ, ಕೃಷ್ಣ ಪಕ್ಷ ಅಂತ ಇರುತ್ತಲ್ವಾ, ಈ ಶುಕ್ಲ ಪಕ್ಷದಲ್ಲಿ ತೃತೀಯ, ಪಂಚಮಿ, ಸಪ್ತಮಿ, ದಶಮಿ, ತ್ರಯೋದಶಿ, ಹುಣ್ಣಿಮೆ ಈ ತಿಥಿಗಳಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಹೆಚ್ಚು ಧನದ ಒಂದು ಏನಂತೀವಿ ಇನ್ಕಮ್ ಸೋರ್ಸಸ್ ಇರ್ಬೋದು, ಧನದ ಒಂದು ಶ್ರೀಮಂತಿಕೆ ವಿಚಾರ ಇರಬಹುದು, ಖಂಡಿತವಾಗ್ಲೂ ತುಂಬ ಸರಾಗವಾಗಿ ಬರ್ತಾ ಇರ್ತದೆ. ಆದರೆ ದ್ವಿತೀಯ, ಪಾಡ್ಯಮೆ, ಅಷ್ಟಮಿ, ಷಷ್ಠಿ, ನವಮಿ, ಅಮಾವಾಸ್ಯೆ ಈ ಒಂದು ತಿಥಿಗಳಲ್ಲಿ ಹುಟ್ಟಿದವರಿಗೆ ದುಡ್ಡು ಬಂದ್ರೂ ಅದೇ ರೀತಿ ಒತ್ತಡಗಳು ಜಾಸ್ತಿ ಇರುತ್ತೆ, ಸ್ವಲ್ಪ ಖರ್ಚಾಗ್ತಕ್ಕಂಥ ಪರಿಸ್ಥಿತಿನೂ ಜಾಸ್ತಿ ಇರ್ತದೆ. ಮನೇಲಿ ಯಾರಿಗಾದ್ರೂ ಒಬ್ರಿಗೆ ಏನಾದರೂ ಒಂದು ಸಮಸ್ಯೆ ಕಾಡಿಸೋ ಚಾನ್ಸಸ್ ಇರ್ತದೆ. ಸೊ ಹಾಗಾಗಿ ಇದು ಅಷ್ಟೊಂದು ಪ್ರಯ ಪ್ರಶಸ್ತ ಅಲ್ಲ ಅಂತ ಹೇಳ್ತಾರೆ. ಆದರೆ ಅಷ್ಟಮಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಶ್ರೀಮಂತರಿರ್ತಾರೆ. ಅದಕ್ಕೆ ಮೂಲ ಕಾರಣ ಒಂದು ಜಾತಕದಲ್ಲಿ ಧನಸ್ಥಾನ, ಲಾಭಸ್ಥಾನ ತುಂಬ ಉನ್ನತ ಮಟ್ಟದಲ್ಲಿದ್ದಾಗ ಆ ಥರ ಒಂದು ಯೋಗನೂ ಸಹ ಇದ್ದೇ ಇರುತ್ತೆ. ಆದರೆ ಅಷ್ಟಮಿಯಲ್ಲಿ ಹುಟ್ಟಿದ್ದು ಎಷ್ಟೇ ಏನೇ ಶ್ರೀಮಂತಿಕೆ ಇದ್ರೂ ಅಷ್ಟಮ ಸ್ಥಾ ಅಷ್ಟಮಿಯಲ್ಲಿ ಹುಟ್ಟಿದ್ದಾಗ ಆ ಒತ್ತಡಗಳು, ಆ ಒಂದು ಖರ್ಚಿನ ಒಂದು ಸಮಸ್ಯೆಗಳು, ಅಕಸ್ಮಾತಾಗಿ ದುಡ್ಡು ಖರ್ಚಾಗ್ತಕ್ಕಂಥದ್ದು, ವೇಸ್ಟ್ ಆಗ್ತಕ್ಕಂಥ ಚಾನ್ಸಸ್ ಸಹ ಜಾಸ್ತಿ ಇರ್ತದೆ. ಇನ್ನು ಯೋಗ ಯೋಗ ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟು. ಇಪ್ಪತ್ತೇಳು ಯೋಗ ಇರ್ತದೆ. ಈ ಯೋಗಗಳಲ್ಲಿ ವಿಶೇಷವಾಗಿ ವ್ಯಾಗತ ಯೋಗ, ದಗ್ಧ ಯೋಗ, ಗಂಡ ಯೋಗ, ಅತಿಗಂಡ ಯೋಗ, ಈ ಗಂಡ ಯೋಗಗಳು ಬರಬಾರದು. ಈ ಐದು ಆರು ಯೋಗಗಳಿದೆ: ದಗ್ಧ ಯೋಗ, ವ್ಯಾಗತ ಯೋಗ, ಗಂಡ ಯೋಗ, ಅತಿಗಂಡ ಯೋಗ. ಈ ಐದು ಯೋಗಗಳು ಇಲ್ಲದೆ ಇರ್ತಕ್ಕಂಥ ಒಂದಷ್ಟು ಮಿಕ್ಕಿರ್ತಕ್ಕಂಥ ಎಲ್ಲ ಯೋಗಗಳು ನಿಮಗೆ ಒಳ್ಳೆಯ ಶುಭ ಫಲಗಳನ್ನ ಕೊಟ್ಟೇ ಕೊಡುತ್ತೆ. ಸೊ ನೋಡ್ಕೊಳ್ಳಿ, ವ್ಯಾಗತ, ಗಂಡ, ಅತಿಗಂಡ ಇರಬಾರ್ದು. ಸುಮ್ಮನೆ ಎಕ್ಸಾಂಪಲ್ ಕೊಟ್ಟಿದ್ದೀನಿ ಇಲ್ಲಿ, ನಿಮಗೆ ಸಂಪೂರ್ಣವಾದ ಮಾಹಿತಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಕೊಡ್ತೀನಿ. ಯಾವ್ಯಾವ ಯೋಗಗಳಿದೆ, ಅದರಲ್ಲಿ ಯಾವುದಾದ್ರು ಉತ್ತಮ ಫಲ ಕೊಡುತ್ತೆ ಅಂತ ತಿಳಿಸ್ಕೊಡ್ತೀನಿ. ಸೊ ಆ ಯೋಗದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಆ ಥರ ಒಂದು ಜೀವನದ ಒಂದು ಕ್ರಮೇಣ ಅಭಿವೃದ್ಧಿ ವಿಚಾರ ನಡೀತಾ ಇರುತ್ತೆ. ಅದೇ ರೀತಿ ಒಂದು ಲೈಫು ರನ್ ಆಗ್ತಾ ಇರ್ತದೆ. ಫಾರ್ ಎಕ್ಸಾಂಪಲ್, ಯಾರಾದರೂ ಶುಭಯೋಗದಲ್ಲಿ ಹುಟ್ಟಿರ್ತೀರಿ, ಅಂತ ಲಾಭಯೋಗದಲ್ಲಿ ಹುಟ್ಟಿರ್ತಾರೆ, ಅಂಥವ್ರಿಗೆಲ್ಲ ಒಂದಷ್ಟು ಪರಿಸ್ಥಿತಿಗಳು ಅನುಕೂಲ ಮಾಡ್ಕೊಳ್ಳೋ ರೀತಿಯೇ ಇರ್ತದೆ. ಗಂಡಯೋಗ, ಅತಿಗಂಡ ಯೋಗ, ವ್ಯಾಘಾತ ಯೋಗದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಏನಾದರೂ ಸಮಸ್ಯೆಗಳು ಕಾಡಿಸೋದು, ಟೆನ್ಷನ್ನು, ಒತ್ತಡ, ಸೋಮಾರಿತನ, ಈ ಥರ ಒಂದು ಅಸಡ್ಡೆಕರವಾದ ಜೀವನ ನಡೀತಾ ಇರ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ಅದೇ ರೀತಿಯ ನಕ್ಷತ್ರ, ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ಎಲ್ಲ ನಕ್ಷತ್ರಗಳು ಶುಭನೇ. ಆದರೆ ನಕ್ಷತ್ರ ಅಧಿಪತಿ ಜಾತಕದಲ್ಲಿ ಚೆನ್ನಾಗಿದ್ದ ಅಂದರೆ ಯಾವುದೇ ರೀತಿ ದೋಷ ಇರೋದಿಲ್ಲ. ಆದರೆ ಮಖ ನಕ್ಷತ್ರ, ಮೂಲ ನಕ್ಷತ್ರ, ಆಶ್ಲೇಷ ನಕ್ಷತ್ರ, ಈ ನಕ್ಷತ್ರಗಳಿಗೆ ನಕ್ಷತ್ರ ಶಾಂತಿ ಮಾಡಬೇಕು. ಅದಕ್ಕೆ ಖಂಡಿತವಾಗ್ಲೂ ಮಾಡಲೇಬೇಕಾಗ್ತದೆ. ಆ ಮೂರು ನಕ್ಷತ್ರಗಳು ನಿಮಗೆ ನಕ್ಷತ್ರ ಶಾಂತಿ ಮಾಡೋದ್ರಿಂದ ಯಾವುದೇ ರೀತಿಯ ಒಂದು ಅಡಚಣೆಗಳಿರ್ಬೋದು, ದೋಷಗಳಿರ್ಬೋದು, ಅದು ಹೆಚ್ಚು ಕಾಟ ಕೊಡೋದಿಲ್ಲ. ಇನ್ನು ಅದೇ ನಕ್ಷತ್ರ ಅಧಿಪತಿ ಬಲವಾಗಿರಬೇಕು. ಸ್ಥಾನಗಳು ಪಂಚಮ, ನವಮ, ದಶಮಿ ಅಂದರೆ ಕೇಂದ್ರ ಸ್ಥಾನಗಳು, ತ್ರಿಕೋಣ ಸ್ಥಾನಗಳು ಅಂತ ಕರಿತೀವಿ. ಒಂದು, ನಾಲ್ಕು, ಏಳು, ಹತ್ತು ಕೇಂದ್ರ ಸ್ಥಾನಗಳು, ಒಂದು, ಐದು, ಒಂಬತ್ತು ತ್ರಿಕೋಣ ಸ್ಥಾನಗಳಲ್ಲಿದ್ದಾಗ ಹೆಚ್ಚು ಶುಭಯುಕ್ತವಾಗಿ ಒಳ್ಳೆ ಫಲ ಕೊಡ್ತವೆ. ಇನ್ನು ಕರ್ಣ ಕಾರ್ಯ, ಕರ್ಣದಿಂದ ಕಾರ್ಯಾಭಿವೃದ್ಧಿ ಆಗ್ತಕ್ಕಂಥದ್ದು, ನಾವು ಮಾಡ್ತಕ್ಕಂಥ ಕಾರ್ಯದಲ್ಲಿ ಸಕ್ಸಸ್ ಸಿಗ್ತಕ್ಕಂಥದ್ದು. ಕರ್ಣಗಳಲ್ಲಿ ಆಲ್ಮೋಸ್ಟ್ ಎಲ್ಲ ಕರ್ಣಗಳು ಒಳ್ಳೆ ಫಲನ ಕೊಡುತ್ತೆ. ಒಂದಷ್ಟು ಕೆಲವೊಂದು ಕರ್ಣಗಳು ಮಾತ್ರ ನಮಗೆ ಅದು ಯಾವ ರೀತಿ ಅಂದರೆ, ಒಂದು ಕರ್ಣ ಮುಗಿಯೋದಕ್ಕೆ ಮುಗಿದು ಇನ್ನು ನೆಕ್ಸ್ಟ್ ಡೇ ಬರೋದಕ್ಕೆ ಮುಂಚೆ ಇನ್ನೊಂದು ಕರ್ಣ ಬಂದುಬಿಟ್ಟಿರುತ್ತೆ. ಅದನ್ನು ಉಪರಿಕರಣ ಅಂತೀವಿ. ಅದು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಅದರಲ್ಲಿ ಉತ್ತಮ ಆಗಿರ್ತಕ್ಕಂಥ ಕರ್ಣಗಳು ನಿಮಗೆ ಉತ್ತಮವಾದಂಥ ಕಾರ್ಯಯೋಗನ ತಂದು ಕೊಡ್ತಕ್ಕಂಥದ್ದು ಇದ್ದೇ ಇರ್ತದೆ. ಈ ಭವಕರಣ ಅಂತಕ್ಕಂಥದ್ದು ಇಲ್ಲೇನು ಮಾರ್ಕ್ ಮಾಡಿದ್ದೀನಿ, ಇದು ಅಷ್ಟೊಂದೇನೂ ಇರೋದಿಲ್ಲ, ಮಧ್ಯಭಾಗದಲ್ಲಿ ಮಾತ್ರ ಇರ್ತದೆ ಇದು ರಿಸಲ್ಟು. ಸೊ ಹಾಗಾಗಿ ಇಲ್ಲಿ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಯೋಗ. ಯಾವ ಯೋಗದಲ್ಲಿ ಹುಟ್ಟಿರ್ತವೋ ಅದು ತುಂಬಾ ಇಂಪಾರ್ಟೆಂಟು. ಕರ್ಣಕ್ಕಿಂತ ಬಹಳ ಇಂಪಾರ್ಟೆಂಟು ಯೋಗ. ನಾವು ಹುಟ್ಟಿರ್ತಕ್ಕಂಥ ಯೋಗ ನಮಗೆ ನಮ್ಮ ಲೈಫನ್ನ ಯಾವ ರೀತಿ ಇರುತ್ತೆ ಇಲ್ಲೇ ತಿಳಿಸ್ಕೊಟ್ಬಿಡುತ್ತೆ. ಅದು ಶುಭಯೋಗದಲ್ಲಿ ಹುಟ್ಟಿದ್ರೆ ಖಂಡಿತ ಶುಭ ಫಲಗಳನ್ನ ನೀವು ಅನುಭವಿಸೋದಕ್ಕೆ ಇದ್ದೇ ಇರ್ತದೆ ಜಾತಕದಲ್ಲಿ ಯೋಗ. ಅದೇ ರೀತಿ ಗಂಡಯೋಗ, ವ್ಯಾಘಾತ, ದಗ್ಧ, ಉತ್ಪಾತ ಅಂತ ಏನೇನೋ ಬರುತ್ತೆ, ಅವೆಲ್ಲ ಸ್ವಲ್ಪ ಕಷ್ಟಕರವಾಗಿ ರನ್ ಆಗ್ತದೆ ಲೈಫು. ಸೊ ಅದೊಂದು ನೋಡ್ಕೋಬೇಕು. ಇನ್ನು ನಕ್ಷತ್ರ, ನಕ್ಷತ್ರಾಧಿಪತಿ ಬಲವಾಗಿದ್ದರೆ ನಕ್ಷತ್ರ ದೋಷನೂ ಕಡಿಮೆ ಆಗ್ತದೆ. ತಿಥಿ ಬಹಳ ಇಂಪಾರ್ಟೆಂಟು. ತಿಥಿ ಪಂಚಮಿ, ಸಪ್ತಮಿ, ದಶಮಿ, ದ್ವಾದಶಿ, ತ್ರಯೋದಶಿ, ಹುಣ್ಣಿಮೆ ಅದ್ಭುತವಾದಂಥ ಫಲ ಕೊಡುತ್ತೆ ಶುಕ್ಲ ಪಕ್ಷ ಆಗಿದ್ದರೆ. ಕೃಷ್ಣ ಪಕ್ಷ ಆಗಿದ್ದರೆ ನಿಮಗೆ ಆ ತಿಥಿಗಳು ಬಿಟ್ಟು ಅಷ್ಟಮಿ, ನವಮಿ, ಏಕಾದಶಿ, ಅಮಾವಾಸ್ಯೆ, ಪಾಡ್ಯಮೆ ಇವು ಸ್ವಲ್ಪ ಸಂಕಷ್ಟಕರವಾಗಿರ್ತದೆ. ಆದರೆ ಧನಸ್ಥಾನ, ಲಾಭಸ್ಥಾನ ಚೆನ್ನಾಗಿದ್ದರೆ ಆ ಕಷ್ಟಗಳನ್ನು ಸಹಿಸ್ಕೊಳ್ತಕ್ಕಂಥ, ಲಾಭ ತಗೊಳ್ತಕ್ಕಂಥ ಒಂದು ಪ್ರಯತ್ನಗಳು ಜಾತಕದಲ್ಲಿ ಖಂಡಿತವಾಗ್ಲೂ ಆ ಗ್ರಹಗಳಿಂದ ಸಿಕ್ಕೇ ಸಿಗುತ್ತೆ. ಸೊ ನೋಡ್ಕೊಳ್ಳಿ, ಯಾರ್ಯಾರ ಜಾತಕದಲ್ಲಿ ಯಾವ ಯೋಗದಲ್ಲಿ ಹುಟ್ಟಿದ್ದೀರಾ, ಯಾವ ತಿಥಿಯಲ್ಲಿ, ಯಾವ ನಕ್ಷತ್ರದಲ್ಲಿ ಹುಟ್ಟಿದ್ದೀರಾ ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್ ಆಗ್ತದೆ.